ನಮಸ್ಕಾರ ದೇವ್ರ ಮಂದಿ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊಂಡಿದ್ದೀವಿ ನಾವು ಸೂಪರ್ ಆಗಿದ್ದೀವಿ. ನಮ್ಮ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹೊಸ ವಿಡಿಯೋ ಅಂದ್ರೆ ಹೊಸ ವಿಡಿಯೋ ಅಲ್ರಿ, ಆಲ್ರೆಡಿ ತಮ್ಮಲ್ಲಿ ನೋಡಿದ್ರೆ ಅನ್ಕೊಂಡಿದ್ದೀನಿ. ಪಾರ್ಟ್ ಟು ವಿಡಿಯೋ ರೀ. ಹೆಂಡತಿಗೋಸ್ಕರ ತಾಯಿಯನ್ನು ಕೊಂದ ಮಗ, ತಾಯಿಯನ್ನು ಕೊಂದ ಮಗ ರೀ. ಎದ್ರ ಸಲ ಕೊಲ್ತಾನೆ, ಏನು ಸುದ್ದಿ? ಆಲ್ರೆಡಿ ಪಾರ್ಟ್ ಒನ್ ಒಳಗೆ ನೋಡಿದ್ರಿ. ಪಾರ್ಟ್ ಟು ಒಳಗ ಮುಂದೆ ಏನಾಗ್ತದೆ, ಏನು ಸುದ್ದಿ, ಅವನಿಗೆ ಪಶ್ಚಾತ್ತಾಪ ಆಗ್ತದೋ ಇಲ್ಲೋ ಮಗನಿಗೆ, ತಾಯಿ ಉಳಿತಾಳೋ ಇಲ್ಲೋ, ಮತ್ತು ಅವನಿಗೆ ಗಲ್ಲಿಗೆ ಏರ್ಸ್ತಾರೋ ಇಲ್ಲೋ, ಪ್ರತಿಯೊಂದು ಅಪ್ಡೇಟ್ ಕೊಡ್ತೀನಿ ನೋಡ್ರಿ. ಈಗ ಪ್ರತಿಯೊಂದು ಹೇಳ್ತೀನಿ ರೀ. ಮತ್ತು ಪಾರ್ಟ್ ಒನ್ ಒಳಗೆ ಅದೇ ಟಿ ಶರ್ಟ್ ಹಾಕೊಂಡಿನಿ, ಪಾರ್ಟ್ ಟು ಒಳಗೆ ಅದೇ ಟಿ ಶರ್ಟ್ ಹಾಕೊಂಡಿನಿ ಅಂತೇಳಿ ಚೀತು ಚೀತು ಅಂತ ಗುಳ್ಬೇಡ್ರಿ ಕಮೆಂಟ್ ಒಳಗೆ ಒಳಗೆ ರೀ. ಯಾಕಂದ್ರೆ ಪಾರ್ಟ್ ಟು ಒಳಗೆ ಅದೇ ಟಿ ಶರ್ಟ್ ಐತಿ, ಪಾರ್ಟ್ ಟು ಒಳಗೆ ಅದೇ ಟಿ ಶರ್ಟ್ ಇರ್ಬೇಕಲ್ರಿ. ಅದಕ್ಕೋಸ್ಕರ ಪಾರ್ಟ್ ಟು ವಿಡಿಯೋ ಮಾ ಪಾರ್ಟ್ ಟು ವಿಡಿಯೋ ಮಾಡೋಕ್ಕೂ ಅದೇ ಟಿ ಶರ್ಟ್ ಹಾಕೊಂಡಿನಿ ರೀ. ಹೇಳ್ತೀನಿ ನೋಡ್ರಿ ಮುಂದೆ ಏನಾಗ್ತದಂದ್ರೆ, ತಾಯಿ ಮ್ಯಾಗ ಮಗ ಕಲ್ಲು ಹೇರಿ ಓಡಿ ಹೋಗಿರ್ತಾನ್ರಿ ಮನೆಗೆ. ತಾಯಿ ಹೆತ್ತು ಹೊತ್ತು ಒಂಬತ್ತು ತಿಂಗಳು ಸಾಕಿ ಬೆಳೆಸಿ ಒಂದು ಸೊಸಿ ತಂದು ಮದುವೆ ಮಾಡಿ ಕೊಟ್ಟಿರ್ತಾಳ್ರಿ. ಅದೆಲ್ಲ ಮರಿತಾನ್ರಿ ಅವ. ತಾಯಿ ಕಷ್ಟ ಅನ್ನೋದು ಮಗನಿಗೆ ಗೊತ್ತಾಗಲಾರ್ದಂಗೆ ಬೆಳೆಸಿರ್ತಾಳ್ರಿ. ತಾಯಿ ತಿನ್ಲಿಕ್ಕೂ ಮಗ ತಿಂದು ಬೆಳೀಲಿ ಅಂತೇಳಿ ಬೆಳೆಸಿದ ತಪ್ಪಿಗೋಸ್ಕರ ಮಗ ತಾಯಿಯನ್ನು ಕಲ್ಲು ಹೇರಿ ಕೊಲ್ತಾನ್ರಿ ಕೊಲ್ತಾನ್ರಿ ಅವನು ಅವನು ಇದು ಎಂಥ ನ್ಯಾಯ ರೀ. ಕಳ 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 ಕುದಿಲಾಕತ್ತ ರಕ್ತ್ರಿ ನನಗೆ. ಈ ಸ್ಟೋರಿ ಕೇಳಿ, ಈ ಸ್ಟೋರಿ ನೋಡ್ರಿ. ಮುಂದೆ ಏನಾಗ್ತದಂದ್ರಿ, ಮಗ ತಾಯಿನ ಕಲ್ಲು ಏರಿ ಎಲ್ಲಿ ಹೋಗ್ತಾನ್ರಿ, ಮನೆಗೆ ಹೋಗ್ತಾನ್ರಿ. ಹೆಂಡತಿ ಏನು ಮಾಡತ್ತಿರ್ತಾನಂದ್ರಿ, ಅದೇ ಯೋಚನೆ ಒಳಗೆ ಕೂತಿರ್ತಾಳ್ರಿ. ಯಾವಾಗ ಕೊಲ್ತಾನ, ಯಾವಾಗ ನನಗೆ ತಂದು ಸುದ್ದಿ ಮುಡಿಸ್ತಾನ ಅಂತ ಹೇಳಿ ಅದೇ ಯೋಚನೆ ಒಳಗೆ ಕೆಲಸ ಮಾಡ್ಕೊಂಡು ಕೂತಿರ್ತಾನ್ರಿ. ಕೆಲಸ ಮಾಡ್ಕೊಂಡು ಕೂತಿರ್ತಾಳ್ರಿ ಹೇಳ್ತೀರಿ ಅವಲ್ರಿ, ಹೆಂಡತಿ ಕೆಲಸ ಮಾಡ್ಕೊಂಡು ಕೂತಿರ್ತಾಳ್ರಿ. ಅವಾಗ ಏನಾಗ್ತದಂದ್ರಿ, ಬರ್ತಾಳ್ರಿ. ಎಲ್ಲಿ ಕೆಲಸ ಮಾಡ್ಕೊಂಡು ಕೂತಿರ್ತಾನ್ರಿ ಮಗ ಬರ್ತಾನ್ರಿ. ಎಲ್ಲಿ ಬರ್ತಾನ್ರಿ, ಮನಿಗೆ ಬರ್ತಾನ್ರಿ. ಮನಿಗೆ ಬರ್ನ ಅವಾಗ ಹೇಳ್ತಾನ್ರಿ, ನಿನ್ನಗೋಸ್ಕರ ನನ್ನ ತಾಯಿಯನ್ನು ಕೊಂದು ಬಂದಿನ, ಕಲ್ ಹೇರಿ ಬಂದಿನ ಅಂತ ಹೇಳಿ ಏನ್ ಹೇಳ್ತಾಳ್ರಿ ಸೋಸಿ ಮುಂದೆ ಗಂಡ ಹೇಳ್ತಾನ್ರಿ. ಗಂಡ ಹೇಳಾನ ಅವಾಗ ಯೋಚನೆ ಮಾಡ್ತಾಳ್ರಿ, ನೀನು ನಿಮ್ಮ ತಾಯಿಯನ್ನು ಕೊಂದು ಬಂದಿ ಅಂದ್ರ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿ ಬೆಳೆಸಿದಂಥ ತಾಯಿಗೆ, ಹೆಡ್ದ ಹಡದ ತಾಯಿಗೆ, ನಿನ್ನ ಜೀವಕ್ಕೆ ಜೀವ ಇರೋ ತಾಯಿಯನ್ನು ಕೊಂದು ಬಂದಿ ಅಂದ್ರೆ ನನ್ನ ಮಾತಿಗೆ ಇನ್ನು ನೀ ನಾನು ಕೊಲ್ಲಲ್ಲ ಅಂದ್ ಏನು ಗ್ಯಾರಂಟಿ, ನೀ ನಾನು ಕೊಲ್ಲಲ್ಲ ಅಂದ್ ಏನು ಗ್ಯಾರಂಟಿ ಅಂತ ಹೇಳಿ ತಾಪ್ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡು ಗೋರ್ಯಾಡಿ ಚೀರ್ಯಾಡಿ ಅಳ್ತಾಳ್ರಿ. ಆಕಿನೂ ಊರ್ ಮಂದಿ ಎಲ್ಲ ಕೂಡಿಸ್ತಾಳ್ರಿ ಚೀರಿ ಚೀರಿ. ಊರ್ ಮಂದಿ ಎಲ್ಲ ಅವನಿಗೆ ಹಿಡ್ಕೊಂಡು ಹೊಡಿತಾರ್ರಿ. ಇವ ಏನ್ ಮಾಡ್ಯಾನಂದ್ರ ತನ್ನ ಹೆತ್ತ ತಾಯಿಯನ್ನು ಕೊಂದು ಬಂದಾನ, ಕಲ್ ಹೇರಿ ಕೊಂದು ಬಂದಾನ ಇವ ಅಂತ ಹೇಳಿ ಎಲ್ಲ ಊರನ ಮಂದಿ ಹಾಕಿ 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 ಹೊಡಿತಾರೆ ಅವನಿಗೆ. ಬಾಯ ರಗತ್ ಬರಂಗ, ಮೈ ತುಂಬ ರಗತ್ ಬರಂಗ, ಟೀ ಶರ್ಟ್ ಎಲ್ಲ ಹರಿದು ಚಿಂದಿ ಹಜೇರ್ ಮಾಡಿರ್ತಾರೆ. ಅವಾಗ ಪೊಲೀಸ್ ಸಾಹೇಬ್ರಿಗೆ ಕರ್ ಕರೆಸ್ತಾರ್ರಿ. ಸಾಹೇಬ್ರಿಗೆ ಕರ್ಸಾನ, ಹವಲ್ದಾರ್ ಸಾಹೇಬ್ರಿಗೆ ಕರೆಸ್ತಾರಿ. ಕರ್ಸಾನ ಅವನಿಗೆ ಹಿಡಿದು ಏನ್ ಮಾಡ್ತಾರಂದ್ರಿ, ಇವ ತಾಯಿನ ಕೊಂದ್ ಬಂದಾನ್ರಿ ಸಾಹೇಬ್ರ. ಇವನು ಹಿಡ್ಕೊಂಡು ಹೋರಿ ಮಗನ, ನಿನಗೆ ಬಿಡಲಿನ್ನ, ಇನ್ನು ನಿನ್ನ ಗಲ್ಲಿಗೇರಿಸೋದಕ್ ಕಾಯಮ್ಮ ಅಂತ ಹೇಳ್ಬಿಡ್ತಾರ್ರಿ. ಹೇಳಣ ಅವನಿಗೆ ಒಯ್ತಾರಿ. ಒಯ್ಯಾನ ಮುಂದೆ ಸ್ಟೋರಿ ಏನಾಗ್ತದ್ರಿ, ಅವ್ರಿಗೆ ಒಬ್ಬಕ್ಕೆ ಅಕ್ಕಿ ಇರ್ತಾಳ್ರಿ, ಹಿರಿಯ ಅಕ್ಕಿ ಇರ್ತಾಳ್ರಿ. ಆಕಿ ಬಾವನ ಮದಿವ್ರಿ, ಮತ್ತು ಗಂಡನ ತಮ್ಮನ ಮದ್ವೆ ಒಳಗ ಬಿಜಿ ಇರ್ತಾಳ್ರಿ. ಅವಾಗ ಆರ್ತಿ ಹಿಡ್ಕೊಂಡಿರ್ತಾಳ ಕೈಯಾಗ್ರಿ. ಗಂಡ ತಮ್ಮಗ ಆರ್ತಿ ಬೆಳಕ್ ಮುಂದ ಕೈಯ ಆರ್ತಿ ಹಿಡ್ಕೊಂಡಿರ್ತಾಳ್ರಿ ಮಗಳ್ರಿ. ಹಿರಿ ಮಗಳು ಕೈಯ ಆರ್ತಿ ಹಿಡ್ಕೊಂಡಿರ್ತಾಳ. ನನ್ನ ತವ್ರ ಮನಿಗೆ ಏನಾಗ್ಯದ ಅಂತೇಳಿ ಒಳಗ ತಳಮಳ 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 ಕನಸು ಕಂಡಂಗ ಕನಸು ಬಿದ್ದಂಗ ಆಗ್ಬಿಡ್ತದ್ರಿ. ಆಕಿ ಕಣ್ಣು ಮುಂದೆ ಕಟ್ಟದಂಗ ಆಗ್ಬಿಡ್ತದ. ನನ್ನ ತವ್ರ ಮನಿಗೆ ಏನಾಗ್ಯದ, ನನ್ನ ತಾಯಿ ಏನಾಗ್ಯದ ಅಂತೇಳಿ ಸಂಕಟ ಪಟ್ಕೊಂಡು ಅಲ್ಲಿದ್ ಏನ್ ಮಾಡ್ಬಿಡ್ತಾಳ್ರಿ, ನಡ್ಕೋತೆ ಬಂದು ಬಿಡ್ತಾಳ್ರಿ. ಆತ ಅವ ಮಗ ಎಲ್ಲಿ ಸಾಯಿ ಹೊಡೆದಿರ್ತಾನ್ರಿ, ಅದೇ ರೂಟಿಗೆ ರೀ ಅಕ್ಕ ಕೊಟ್ಟಿರ್ತಾರಲ್ರಿ, ಅದೇ ರೂಟಿಗೆ ಆ ಅಲ್ಲಿ ಸಾಯಿ ಹೊಡೆದಿರ್ತಾನಲ್ರಿ, ಕಲ್ಲಿ ಹೇರಿತಾನಲ್ರಿ. ಅದಕ್ಕೆ ಅವ್ರ ಊರಿಗೆ ಕೇವಲ ಹತ್ತು ಕಿಲೋಮೀಟ್ರ್ ಇರ್ತದ್ರಿ, ಕೇವಲ ಹತ್ತಿ ಹತ್ತು ಕಿಲೋಮೀಟ್ರ್ ಇರ್ತದ್ರಿ. ಅದೇ ದಾರಿಲಿ ನಡ್ಕೋತ ಬರ್ತಾಳ್ರಿ ಮಗಳ್ರಿ. ಮಗಳು ಬರ್ನ, ಮಗಳಿಗೆ ನಡ್ಕೋತ ಬರ್ನ ಹತ್ತು ಕಿಲೋಮೀಟ್ರ್ ಬರ್ನ ನೀರೇ ಸಾಕ್ತದ್ರಿ. ನೀರೇ ಸಾಗನ ಅದೇ ಕಾಡೊಳಗೆ ಮಗ ತಾಯಿಯನ್ನು ಕಲ್ಲಿ ಹೇರಿರ್ತಾನ್ರಿ. ಕಲ್ಲಿ ಹೇರಾನಿ ಮುಂದೆ ಏನಾಗ್ತದ್ರಿ, ಯಾರು ಬಿದ್ದಾರ ಅಂತೇಳಿ ಆಕಿ ನೀರು ಕುಡಿಯಾಕ ಬರ್ತಾಳ್ರಿ ಬಾವಿ ಸರಿ ಬರ್ನ. ಏನಾಗ್ಯದ ಬಾವಿ ದಂಡಿ ನೋಡೋಣ, ಯಾರ ಬಿದ್ದಾರಲ್ಲ, ಏನು ಮಾಡ್ಯಾರ ಅಂತೇಳಿ, ಏನು ಸುದ್ದಿ ಅಂತೇಳಿ ಆಕಿ ಸನೆ ಬರ್ತಾಳ್ರಿ. ಸನೆ ಬರ್ನ ಆಕಿ ಆಮೇಲೆ ಫುಲ್ ಗಾಬರಿ ಆಗಿಬಿಡ್ತಾರ್ರಿ. ಯವ್ವ ನನ್ನ ತಾಯಿ, ಯವ್ವ ಯವ್ವ ಅಂತೇಳಿ ಗೋರೆ ಆಡಿ ಹೇಳ್ತಾಳ್ರಿ ತಾಯಿ. ಹಿಂಗಾಗ್ಯದಲ್ಲ, ತಾಯಿದು ಜೀವ ಜೀವ ಏನ ಹೋಗಿರಲ್ರಿ, ಅರ್ಧ ಜೀವ ಹೋಗಿರ್ತದ್ರಿ. ಅರ್ಧ ಜೀವ ಹೋಗೋಣ ಮುಂದೆ ಏನಾಗ್ತದ್ರಿ, ತಾಯಿನ ಕರ್ಕೊಂಡು ಹಾಸ್ಪಿಟ್ಲ್ಗೆ ಹೋಗ್ತಾಳ್ರಿ. ತಾಯಿನ ತೋರಿಸಿ ಎಲ್ಲ ಕರ್ಕೊಂಡು ಮನಿಗೆ ಬರ್ತಾಳ್ರಿ, ತವ್ರ ಮನಿಗೆ ಕರ್ಕೊಂಡ್ ಬರ್ತಾಳ್ರಿ. ಕರ್ಕೊಂಬಂದು ಮುಂದೆ ಏನಾಗ್ತದ್ರಿ, ಹೆಂಡತಿ ಯಾರೇ ಸೊಸಿ ಮನ್ಯಾಗ ಇರ್ತಾಳಲ್ರಿ, ಕೆಲಸ ಬಕ್ಷಿ ಮಾಡ್ಕೊಂಡ್ ಕೂತಿರ್ತಾಳ್ರಿ. ಅವಾಗ ಅಳ್ಕೋತ ಗೋರ್ಯಾ ಅಳ್ಕೋತ ತಾಯಿ ಅತ್ತಿ ಬಲಿ ಬರ್ತಾಳ್ರಿ. ದೇವತಿ ಕೊಂದಿರ್ತಾಳ್ರಿ, ಗಾಬರಿ ಆಗ್ಬಿಡ್ತಾಳ್ರಿ ಪೂರಾ. ಮತ್ತು ಅತ್ತಿ ಡ್ಯಾಡ್ ಮನಿಗೆ ಹೋಗೋಣ ಗಾಬರಿ ಆಗ್ಬಿಡ್ತಾಳ್ರಿ. ಗಾಬರಿ ಆಗನ ಗೋರ್ಯಾಡ್ ಹೇಳ್ತಾಳ್ರಿ ತಾಯಿ ಕಾ ಅತ್ತಿ ಕಾಲು ಹಿಡ್ಕೊಂಡು, ನಂದೊಂದು ಮಾಡಿದ ತಪ್ಪಿಗೋಸ್ಕರ ನನ್ನ ಗಂಡಿಗೆ ಹೇಳಿನ, ನನ್ನ ಗಂಡಿಗೆ ಹೇಳಿಗೋಸ್ಕರ ನನ್ನ ಸಲುವಾಗಿ ನನ್ನ ಗಂಡ ಏನು ಮಾಡ್ಯಾನ ನಿಮಗೆ ಕೊಂದಾನ್ರಿ ಅಂತೇಳಿ ಯಾರು ಹೇಳ್ತಾರ್ರಿ, ಸೊಸಿ ಹೇಳ್ತಾಳ್ರಿ. ಸೊಸಿ ಹೇಳನ ನಿಮಗೆ ಕೊಂದಾನ ಅಂತೇಳಿ ಪೊಲೀಸ್ ಸಾಹೇಬ್ರು ಬಂದಿದ್ರು, ಬಂದು ಅವನಿಗೆ ಗಲ್ಲಿಗೆ ಏರ್ಸ್ತಾರ ಅಂತೇಳಿ ಒಯ್ದು ಬಿಟ್ಟಾರ ಅಂತೇಳಿ ಸೊಸಿ ಹೇಳ್ತಾಳ್ರಿ. ಸೊಸಿ ಹೇಳನ ಮುಂದೆ ಏನಾಗ್ತದ್ರಿ, ಇಲ್ಲಿ ಅದ್ ನೋಡ್ರಿ ಬ್ಯಾಂಕಿ ಸ್ಟೋರಿ ರೀ. ಅವಾಗ ತಾಯಿ ಏನು ಮಾಡ್ತಾಳ್ರಿ, ಮಕ್ಕಳು ಚೂರು ಅಂತದಲ್ರಿ, ಮಕ್ಳು ಏನಾದರೂ ತಾಯಿ ನೋವಾಗುದಲ್ರಿ. ಹಾಂ ರೀ, ಒಬ್ಬನೇ ಮಗಳು ಮಗಳು ಇರಲಿ, ಇಬ್ಬರೇ ಮಕ್ಳು ಇರ್ಲಾಕ ಮೂರು ಮಂದಿ ಮಕ್ಕಳು ಇದ್ರು ತಾಯಿ ನೋವು ಆಗ ಆಗ್ತದ್ರಿ. ಒಂದು ಮಗನಿಗೆ ನೋವಾದ್ರು ಮಗಳಿಗೆ ನೋವಾದ್ರು ತಾಯಿ ನೋವು ಆಗ್ತದ್ರಿ. ಕಳ್ಳು ಚೂರು ಅಂದು ಯಾಕೆ ಒಯ್ದಾರ ಅಂತೇಳಿ ಇದು ಕೋರ್ಟಿಗೆ ಹೋಗ್ತಾರ್ರಿ. ಕೋರ್ಟಿಗೆ ಹೋಗೋಣ ಪೊಲೀಸ್ ಸಾಹೇಬ್ರು ಅವನಿಗೆ ಬೇಡಿ ಹಾಕಿರ್ತಾರ್ರಿ. ಯಾಕ್ರಿ ಸಾಹೇಬ್ರ, ಏನಾಗ್ಯದ, ಏನು ಸುದ್ದಿ, ನನ್ನ ಮಗನಿಗೆ ಯಾಕೆ ಬೇಡಿ ಹಾಕಿರಿ, ಏನು ಸುದ್ದಿ ಅಂತ ಹೇಳಿ ಆ ಪೊಲೀಸ್ ಸಾಹೇಬ್ರು ಹೇಳ್ತಾರ್ರಿ. ಇವ ಕೊಲೆ ಗಡ್ಕದಾನ, ಭಾಳ ನೀಚದಾನ ಇವ, ನಾಲಾಯಕ, ಇವ ಹೆತ್ತ ತಾಯಿಯನ್ನು ಕೊಂದಾನ ಅಂತ ಹೇಳಿ ಹೇಳ್ಬಿಡ್ತಾರ್ರಿ. ಹೇಳ್ಬಿಡ್ತಾರೆ ಸಾಹೇಬ್ರು. ಹೇಳಣ ಸಾಹೇಬ್ರ, ನಿಮ್ಮ ಕಣ್ಣು ಮುಂದೆ ನಾ ನಿಂತಿನಲ್ರಿ, ನನ್ನ ಮಗ ನನಗೆ ಏನು ಮಾಡಿಲ್ರಿ, ನಾ ಚಲೋನೇ ಇದೀನಿ ಸಾಹೇಬ್ರ, ನಾ ಕಾಲು ಎಡು ಬಿದ್ದೀನ್ರಿ ಅಂತ ಹೇಳಣ. ಜಡ್ಜ್ ಸಾಹೇಬ್ರು ಒಂದು ಒಳ್ಳೆ ನಿರ್ಧಾರ ಮಾಡ್ಕೋತಾರಿ. ಮತ್ತು ಪೊಲೀಸ್ ಸಾಹೇಬ್ರು ಒಂದು ನಿರ್ಧಾರ ಕೊಟ್ಟು ಅವನಿಗೆ ಬಿಟ್ಟು ಬಿಡ್ತಾರಿ. ಬಿಟ್ಟು ಬಿಡೋಣ ಅವನಿಗೆ ಕರ್ಕೊಂಬರ್ತಾರಿ. ಎಲ್ರಿ ಮನಿಗೆ ಕರ್ಕೊಂಬರ್ತಾರಿ. ಮನಿಗೆ ಕರ್ಕೊಂಬಂದು ಅವಾಗ ಗೊತ್ತಾಗ್ತದ್ರಿ ಅವ್ರ ಅಕ್ಕಗ. ಮೊದಲು ಏನು ಗೊತ್ತಿರಲ್ರಿ, ಕಾಲು ಜಾರಿ ಬಿದ್ದಾಳ ನಮ್ಮ ತಾಯಿ ಅಂತೇಳಿ ಯಾರು ತಿಳ್ಕೊಂಡಿರ್ತಾಳ್ರಿ, ಅವ್ರ ಅಕ್ಕ ತಿಳ್ಕೊಂಡಿರ್ತಾಳ್ರಿ. ಮಗ ಹಿಂಗೆ ಮಾಡ್ಯಾನಂತ ಗೊತ್ತಾಗ್ತದಲ್ರಿ, ಇದು ಅಕ್ಕಗೆ ಗೊತ್ತಾಗ್ತಲ್ರಿ, ತಮ್ಮ ತಮ್ಮ ಇಂಥ ಕೆಲಸ ಮಾಡ್ಯಾನ, ಈಚಿ ಬುದ್ಧಿ ಕೆಲಸ ಮಾಡ್ಯಾನ, ಹೆಂಡತಿಗೋಸ್ಕರ ಹೆತ್ತ ತಾಯಿಯನ್ನು ಕೊಲ್ ಕೊಂದ ಕೊಲ್ದ ಕೊಂದಾನಲ್ಲ, ಕಲ್ಲು ಹೇರ್ಯಾನಲ್ಲ ಅಂತೇಳಿ ಆಮೇಲೆ ಗೊತ್ತಾಗ್ತದ್ರಿ. ಆಮೇಲೆ ಮಗ ತಾಯಿಗೆ ಹೇಳ್ತಾನ್ರಿ, ಯವ್ವ ನನ್ನಂಥ ಮಗ ಈ ಜಗತ್ತೊಳಗೆ ಈ ಜನ್ಮದೊಳಗೆ ಹುಟ್ಟಬಾರ್ದು, ನಾ ನನ್ನ ಹೆಂಡತಿಯ ಒಂದು ಮೋಹಕ್ಕ ಬೆರಗಾಗಿ ನನ್ನ ಹೆಂಡತಿಯ ಮಾತು ಕೇಳಿ ನಿನ್ನ ಕೊಂದಿನಿ ಅವ್ವ, ನಾ ಕಲ್ಲು ಹೇರಿ ಬಂದೀನಿ, ನನ್ನ ಸಾಕಿ ಬೆಳೆಸಿ ಯಾವುದೇ ಕಷ್ಟ ಬರದ ಹಾಗೆ ಕಾಪಾಡಿಕೊಂಡು ಬೆಳೆಸಿ ಒಂಬತ್ತು ತಿಂಗಳು ನನಗೆ ಹೊಟ್ಟೆ ಇಟ್ಕೊಂಡು ಬೆಳೆಸಿ ನನಗೆ ಒಂದು ಒಳ್ಳೆ ಮದುವೆ, ಒಂದು ಒಳ್ಳೆ ಹೆಣ್ಣು ತಂದು ಮದುವೆ ಮಾಡಿದಿ. ಈಕಿ ಹೆಣ್ಣಲ್ಲಿ ಅವ್ವ ಹೆಮ್ಮಾರಿ ರಾಕ್ಷಸಿ ಅದಾಳಿಕಿ ಅಂತೇಳಿ ತಾಯಿ ಮುಂದೆ ಗೋರ್ಯಾಡಿ ಕಾಲು ಹಿಡ್ಕೊಂಡು ಅಕ್ಕ ಕಾಲು ಹಿಡ್ಕೊಂಡು ಹೇಳ್ತಾನ್ರಿ, ಯವ್ವ ನಾ ಬದುಕಿರಬಾರ್ದು ಸಾಯ್ತೀನಿ ಅಂತೇಳಿ ಹೇಳ್ತಾನ್ರಿ. ನೀ ಸಾಯ್ಬಿಡ ಮಗ, ಒಂದು ಕೆಟ್ಟ ಟೈಮ್ ಇರ್ತದ, ಅದು ವಿಧಿ ಇರ್ತದ, ಹಣಿ ಬರ್ದೊಳಗ ಬರ್ದಂಗೆ ಆಗಿ ಹೋಗ್ತದ ಅಂಥೇಳಿ ತಾಯಿ ಹೇಳ್ತಾಳ್ರಿ. ಸಾಂತ್ವನ ಹೇಳಿ, ಈಗ ನಿನಗೊಂದು ಒಳ್ಳೆ ಬುದ್ಧಿ ಬಂದದಲ್ಲ, ಈಗ ನಾವು ಚೆನ್ನಾಗಿರುನು ಅಂಥೇಳಿ ಸೊಸಿನ ಕಾಲು ಹಿಡ್ಕೊಂಡು, ನಂದು ತಪ್ಪಾಗಿದ್ರಿ ಅವ್ವ, ನೀವು ನಮ್ಮ ಅತ್ತೆ ಅಲ್ರಿ, ನನ್ನ ತಾಯಿ, ಪ್ರತಿಯೊಂದು ಕೆಲಸ ಮಾಡ್ತಿದ್ರಿ, ನನ್ನ ಪ್ರತಿಯೊಂದು ನೋವಿನೊಳಗೂ ನೀವು ಇರ್ತಿದ್ರಿ, ನನ್ನಂಥ ಹೆಣ್ಣ ಈ ಜಗತ್ತೊಳಗೆ ಹುಟ್ಟಬಾರ್ದು. ಅವಾಗ ತಾಯಿ ಹೇಳ್ತಾಳ್ರಿ, ಅತ್ತೆ ಹೇಳ್ತಾಳ್ರಿ, ಮಕ್ಕಳು ಓದಿತಾರಂತ ಹೇಳಿ ಅವ್ರಿಗೆ ಬೀದಿ ಕೆಡಬೇಕು ಕೆಡೋಕ್ಕಾಗಲ್ಲವ್ವ, ನೀನು ನನ್ನ ಮಗಳು, ಎರಡನೇ ಮಗಳು, ನನಗೆ ಮೂರು ಮಂದಿ ಮಕ್ಕಳದಾರ, ಒಬ್ಬ ಗಂಡಸ ಮಗ, ಇಬ್ಬರು ಹೆಣ್ಮಕ್ಳು ಅಂತೇಳಿ ಅತ್ತೆ ಹೇಳ್ತಾಳ್ರಿ. ಅವಾಗ ಚೆನ್ನಾಗಿ ಸಂಸಾರ ಮಾಡ್ಕೋತ ಹೋಗ್ತಾರೆ.
ಸಂಸಾರ ಮಾಡಿ ಕೋತ್ ಹೋಗ್ತಾರಿ. ಇದು ನಡೆದಂಥ ಒಂದು ಸತ್ಯ ಘಟನೆ, ನೋವಿನ ಸಂಗತಿ ರೀ. ಈ ವಿಡಿಯೋ ಹ್ಯಾಂಗೆ ಆಗೈತೈತಿ ಅಂತ ಹೇಳಿ ಕಮೆಂಟ್ ಹೊಡ್ರಿ. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. ಇನ್ನೊಂದು ಮಾತು ಹೇಳ್ಬೇಕಾಗಿ, ಅದಕ್ಕಾಗಿ ನಮ್ಮ ಅಕ್ಕ ತಂಗಿಯರಿಗೆ ಹೇಳೋದು ಏನಂದ್ರೆ, ನಿಮ್ಗೆ ಮದುವೆ ಮಾಡಿಕೊಟ್ಟಿರ್ತಾರ್ರಿ, ಗಂಡನ ಮನೆಗೆ ಹೋಗಿರ್ತೀರಿ, ನಿಮ್ಮ ಒಬ್ಬಾಕಿ ಅತ್ತಿ ಇರ್ತಾಳ್ರಿ. ಆ ಅತ್ತೆಯನ್ನು ನಿಮ್ಮ ಸ್ವಂತ ತಾಯಿ ಥರ ನೋಡ್ಕೊಳ್ರಿ. ಆ ತಾಯಿ ನಿಮ್ಗೆ ಮಗಳ ಥರ ನೋಡ್ಕೋತಾಳ್ರಿ. ನೀವು ಗಂಡಗ ತಲೆ ತುಂಬಿ ಮತ್ತು ಮಗನ ತಾಯಿಯನ್ನು ದೂರ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಗಂಡನ ಮನ್ಯಾಗ ಮಗನ ತಾಯಿಯನ್ನು ದೂರ ಮಾಡಿದ್ರೆ ತಿಕೋ, ನಿಮ್ಮ ತವ್ರ ಮನ್ಯಾಗ ನಿಮ್ಮ ಅಣ್ಣನ ಹೆಂಡ್ತಿ ನಿಮ್ಮ ತಾಯಿ ಮಗನ ದೂರ ಮಾಡಿ ತಾರತ್ ಹೇಳುತ್ತಾ, ನೀವು ಏನು ಪಾಪ ಮಾಡ್ತೀರಿ ಅದು ಹೊಳ್ಳೆ ಕೊಡ್ತದ್ರಿ ನಿಮ್ಗೆ. ಈಗ ಗ್ವಾಡಿ ಗ್ವಾಡಿ ಇರ್ತದ್ರಿ, ಆ ಗ್ವಾಡಿಗೆ ಪಾಲು ಒಗದ್ರ ರಿಟರ್ನ್ ಬಂದು ಯಾರಿಗೆ ಬಡಿತದ್ರಿ? ಅದು ನಮಗೆ ಬಡಿತದ್ರಿ. ನಾವು ಏನು ಕೆಟ್ಟದ್ದು ಮಾಡ್ತೀರಿ ನಮಗೂ ಕೆಟ್ಟದೇ ಆಗ್ತದ್ರಿ. ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದಾಗ್ತದ್ರಿ. ಒಳ್ಳೆ ದಾರಿಯಿಂದ ನಡ್ರಿ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನದಲ್ಲಿ ಫುಲ್ ಗಿಚ್ಚಿಗಿಲಿ, ಫುಲ್ ಅಲ್ಟಿಮೇಟ್, ಫುಲ್ ಗಿಚ್ಚಿಗಿಲಿ, ಫುಲ್ ಅಲ್ಟಿಮೇಟ್ ಸ್ಟೋರಿ ತರ್ತೀನಿ ರೀ. ಹಾಗೆ ನಾನು ಇನ್ಸ್ಟಾಗ್ರಾಮ್ I D ಪಟ್ ಪಟ್ ಫಾಲೋ ಮಾಡ್ಕೊಳ್ರಿ, Rahul S T two point zero ಅಂತ ಐತಿ, ಅಲ್ಲಿ ಹೋಗಿ ಸಪೋರ್ಟ್ ಮಾಡಿರಿ. ಮುಂದಿನದಲ್ಲಿ ಬರೋರು ಕಾಯ್ತಾ ಇರ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.